ನಮಸ್ಕಾರ, ನನ್ನ ಹೆಸರು ಶೋಭಾ ಶೆಟ್ಟಿ ಅಂತ. ನನ್ನ ಅಮ್ಮನ ಹೆಸರು ಶಾರದಾ ಶೆಟ್ಟಿ. ಅವರು ಕುಂದಾಪುರಲ್ಲಿ ಇರೋದು, ಕುಂದಾಪುರಲ್ಲಿ ಬಳ್ಕೂರಲ್ಲಿ ಇರೋದು. ಅವರಿಗೆ ತುಂಬ ಸಮಯದಿಂದ ಲೈಕ್ ಫೋರ್ ಫೈವ್ ಇಯರ್ಸ್ ಜಾಸ್ತಿ ಆಗಿದೆ. ಕಾಲು ಎರಡು ಕಾಲು ಗಂಟಲ್ಲಿ ತೊಂದರೆ ಇತ್ತು, ಅಂದರೆ ನೀ ಅಲ್ಲಿ ತೊಂದರೆ ಇತ್ತು. ತುಂಬ ಕಡೆ ಕುಂದಾಪುರಲ್ಲಿ, ಉಡುಪಿಯಲ್ಲಿ ಎಲ್ಲ ತೋರಿಸಿದ್ದೇವೆ ನಾವು. ಯಾರು ಸರಿಯಾಗಿ ಲೈಕ್ ನೀ ರಿಪ್ಲೇಸ್ಮೆಂಟ್ ಬೇಕು ಹಾಗೆ ಅಂತ ಹೇಳಲಿಲ್ಲ, ನೋಡುವ ನೋಡುವ ಅಂತ ಇದ್ರು. ಮತ್ತೆ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು ಅಲ್ಲಿ, ಅದರಲ್ಲಿ ಸಹ ಅಷ್ಟು ಏನು ರಿಸಲ್ಟ್ ಬರಲಿಲ್ಲ ಅವರಿಗೆ. ನೋವು ತುಂಬ ದಿನದಿಂದ ಆಗ್ತಾ ಇತ್ತು. ಹಾಗೆ ಮತ್ತೆ ನಮ್ಮ ಸಂಬಂಧಿಕರು ಇದು ಉಜಿರೆಯಲ್ಲಿ ಇದ್ದಾರೆ, ಮತ್ತೆ ಇಲ್ಲಿ ಸಹ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ ಅಂತ ಹೇಳಿ ನಮಗೆ ಕೇಳಿ ಬಂದಿತ್ತು. ಲೈಕ್ ಶತಾನಂದ್ ಅಂತ ಒಬ್ಬ ಡಾಕ್ಟರ್ ಒಳ್ಳೆ ಇದ್ದಾರೆ, ಒಳ್ಳೆ ತುಂಬಾ ಫ್ರೆಂಡ್ಲಿ, ಒಳ್ಳೆ ಟ್ರೀಟ್ ಮಾಡ್ತಾರೆ ಅಂತ. ಮತ್ತೆ ನೋಡುವ ಅಂತ ಅವ್ರ ಮನೆಗೆ ಕರ್ಕೊಂಡು ಬಂದು ಚೆಕ್ ಮಾಡ್ಲಿಕ್ಕಂತ ಕರ್ಕೊಂಡು ಬಂದಿದ್ದು, ಹೇಗಾಗ್ತದೆ ಅಂತ. ಮತ್ತೆ ಅವ್ರು ಹೇಳಿದ್ರು, ಇಲ್ಲ ನಿಮ್ದು ಸಮಸ್ಯೆ ತುಂಬಾ ಇದೆ, ನೀವು ರಿಪ್ಲೇಸ್ಮೆಂಟ್ ಮಾಡಿದ್ರೆ ಅದರಿಂದ ಸರಿ ಹೋಗ್ಬಹುದು ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಡಿಸಿಷನ್ ತಗೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇತ್ತು. ಮತ್ತೆ ಇಲ್ಲ ಮಾಡುವ ಬೇಗ ಅಂತ ಹೇಳಿದಾಗ ಸಡನ್ ಡಿಸಿಷನ್ ಮಾಡಿ ಒಂದು ಕಾಲು ಮೊದಲಿಗೆ ಮಾಡಿದ್ರು ಅವರು. ಶತಾನಂದ್ ಮತ್ತೆ ಇನ್ನೊಬ್ರು ಹರೀಶ್ ಸರ್, ಡಾಕ್ಟರ್ ಹರೀಶ್ ಮತ್ತೆ ಡಾಕ್ಟರ್ ಶತಾನಂದ್ ತುಂಬಾ ಒಳ್ಳೆ ಫ್ರೆಂಡ್ಲಿ ಡಾಕ್ಟರು, ತುಂಬಾ ಒಳ್ಳೆ ತರ ಟ್ರೀಟ್ ಮಾಡಿದ್ದಾರೆ. ಒಂದ್ ಕಾಲ್ ಮಾಡಿದ್ಮೇಲೆ ಕಾನ್ಫಿಡೆಂಟ್ ಬಂತು ಅಮ್ಮಗೆ ಸ್ವಲ್ಪ ದಿನ ಆದ್ಮೇಲೆ. ಮತ್ತೆ ಪುನಃ ಇನ್ನೊಂದು ಕಾಲು ಸಹ ಒಂದ್ ವಾರ ಆದ್ಮೇಲೆ ಇನ್ನೊಂದು ಕಾಲು ಸಹ ನೀ ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ. ಸೊ ಇವಾಗ ಮಾಡಿ ಇನ್ನೊಂದು ಕಾಲಿದು ಒನ್ ವೀಕ್ ಆಗಿದೆ, ಮೊದಲಿನ ಕಾಲಿದ್ದು ಫಿಫ್ಟೀನ್ ಡೇಸ್ ಮೇಲಾಗಿದೆ. ಹಾಗೆ ಈಗ ಎರಡು ಕಾಲಲ್ಲಿ ಸ್ವಲ್ಪ ಪೇನ್ ಕಡಿಮೆ ಆಗಿ ನಡೀತಾ ಇದ್ದಾರೆ. ತುಂಬಾ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಇನ್ನೊಂದೆರಡು ತಿಂಗಳಲ್ಲಿ ಸರಿಯಾಗಿ ನಡಿಬೋದು ಅವರು. ಮತ್ತೆ ಏನು ಹೇಳಲಿಕ್ಕೆ ಬಯಸೋದಂದ್ರೆ, ಈ ಹಾಸ್ಪಿಟ್ಲ್ ಇಷ್ಟು ಸಣ್ಣ ಊರಲ್ಲಿ ಇಷ್ಟು ಒಳ್ಳೆ ಹಾಸ್ಪಿಟ್ಲ್ ಇದೆ ಅಂತ ನಮ್ಗೆ ತುಂಬಾ ಖುಷಿ ಆಯ್ತು ನೋಡಿ. ಮತ್ತೆ ನಾನು ಸಹ ನಮ್ಮ ತಂಗಿ ಎಲ್ಲರೂ ಬಂದು ಒಬ್ರೊಬ್ರಾಗಿ ಇದ್ದಿತ್ತು ಇಲ್ಲಿ, ಯಾಕಂದ್ರೆ ಅಮ್ಮಗೆ ಟ್ರೀಟ್ಮೆಂಟಿಗೆ ಇರ್ಬೇಕಾಯ್ತಲ್ಲ. ಸೊ ಎಲ್ಲರಿಗೂ ಆಶ್ಚರ್ಯ ಆಯ್ತು, ಇಷ್ಟು ಚಿಕ್ಕ ಊರಲ್ಲಿ ಇಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇದೆ. ಮತ್ತೆ ಸ್ಟಾಫ್ ಅಂತೂ ತುಂಬಾ ಫ್ರೆಂಡ್ಲಿ. ಆಮೇಲೆ ಫಿಸಿಯೋಥೆರಪಿ ಮಾಡ್ಲಿಕ್ಕೆ ಇನ್ನೊಬ್ರು ಪ್ರೀತಮ್ ಅಂತ ಬಂದಿದ್ರು, ಅವರು ಸಹ ತುಂಬಾ ಫ್ರೆಂಡ್ಲಿ ವೇ ಅಲ್ಲಿ ಎರಡು ಟೈಮ್ ಬರ್ತಾ ಇದ್ರು. ನಮ್ಮಮ್ಮ ನಾವೆಲ್ಲ ಹೇಳಿದ್ರು ಮಾಡ್ತಾ ಇರ್ಲಿಲ್ಲ, ಅವ್ರು ಫಿಸಿಯೋಥೆರಪಿಸ್ಟ್ ಬಂದ್ರೆ ಕರೆಕ್ಟ್ ಆಗಿ ಎಲ್ಲ ವಾಕಿಂಗ್ ಎಲ್ಲ ಮಾಡ್ತಾ ಇದ್ರು. ಮತ್ತೆ ಶತಾನಂದ್ ಅಂತೂ ನಮ್ಗೆ ಹೇಳಿದಷ್ಟು ಸಾಕಾಗೋದಿಲ್ಲ, ತುಂಬಾ ನಮ್ದು ಮಕ್ಳ ತರಾನೇ ಅವ್ರು ಅಮ್ಮನ ಹೇಳ್ಸೋದು ಹಾಗೆ ಎಲ್ಲ ತುಂಬಾ ಒಳ್ಳೆ ತರ ಮಾಡಿದ್ರು. ಡಾಕ್ಟರ್ ಹರೀಶ್ ಸಹ ಹಾಗೆ ರೆಗ್ಯುಲರ್ಲಿ ಬಂದು ಮಾತಾಡ್ಸಿ ಹೋಗ್ತಾ ಇದ್ರು. ಮತ್ತೆ ಎಲ್ಲ ಸ್ಟಾಫ್ ಮೆಂಬರ್ಸ್ ಕ್ಲೀನ್ ಮಾಡೋರಿರ್ಲಿ, ತುಂಬಾ ಹಾಸ್ಪಿಟಲ್ ಕ್ಲೀನ್ ಇದೆ. ಇದು ನೋಡಿ ತುಂಬಾ ಖುಷಿ ಆಯ್ತು, ಇಷ್ಟು ಸ್ವಚ್ಛತಾ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಈ ಊರಲ್ಲಿ ಇಷ್ಟು ದೊಡ್ಡ ಹಾಸ್ಪಿಟಲ್ ಮಾಡಿ ಇಷ್ಟು ಒಳ್ಳೆ ಫೆಸಿಲಿಟಿ ಕೊಡೋ ನಮ್ಮ ಧರ್ಮಾಧಿಕಾರಿಗಳಿಗೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರಿಗೆ ತುಂಬಾ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ನಮ್ಗೆ ತುಂಬಾ ಖುಷಿಯಾಗಿದೆ, ಮತ್ತೆ ನಮ್ಗೆ ತುಂಬಾ ಪ್ರಯೋಜನವಾಗಿದೆ. ಮತ್ತೆ ಪ್ರೈಸಸ್ ಸಹ ತುಂಬಾ ಕಾಸ್ಟ್ಲಿ ಸಹ ಇಲ್ಲ, ಎಲ್ಲ ಹಾಸ್ಪಿಟಲ್ಗಿಂತ ಕಡಿಮೆನೆ ಅನ್ಬೋದು. ಸುರಕ್ಷಾ ಕಾರ್ಡ್ ಅಂತದೆಲ್ಲ ಇದೆ ಈ ಊರವರಿಗೆ. ನಮ್ಗೆ ಅಷ್ಟು ಮಾಹಿತಿ ಇಲ್ಲ, ನಾವು ಈ ಊರಿನವರಲ್ಲದಿಂದ. ಆದ್ರೆ ತುಂಬಾ ಖುಷಿಯಾಗಿದೆ ನಮ್ಗೆ. ಇನ್ನೊಂದ್ಸಲ ಯಾರಾದ್ರೂ ಮಾಡೋದಿದ್ರೆ ಇಲ್ಲಿಗೆ ಬಂದು ಮಾಡ್ಬೋದು ಅಂತ ಒಳ್ಳೆ ಹಾಸ್ಪಿಟ್ಲ್ ಇದೆ. ಅರ್ಧ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಇಷ್ಟು ಚಿಕ್ಕ ಊರಲ್ಲಿ ಇರೋದು ನಮ್ಗೆ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರು ಕೊಟ್ಟಿರೋದು ಗಿಫ್ಟ್ ಅಂತ ಹೇಳ್ಬೋದು. ತುಂಬಾ ಧನ್ಯವಾದ.
ಎಸ್ ಡಿ ಎಂ ಮಲ್ಟಿ ಸ್ಪೆಷಾಲಿಟಿ hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.